ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ ರಂಜಿತಾ. ಕ್ಷೇತ್ರದ ಹಲವೆಡೆ ಅಭಿವೃದ್ಧಿ ಕಾಮಗಾರಿಗಳು ಪ್ರಗತಿಯಲ್ಲಿವೆ. ಇಂದು ಸಹ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಉಲ್ಲಾಳ್ ವಾರ್ಡ್ ಸರ್.ಎಂ. ವಿಶ್ವೇಶ್ವರಯ್ಯ ಬಡಾವಣೆ ಮೂರನೇ ಬ್ಲಾಕ್ನ ಬಿಎಚ್ಇಎಲ್ ಬಡಾವಣೆ, ರಾಮಯ್ಯ ಲೇಔಟ್, ಭೈರವೇಶ್ವರ ನಗರ, ಬಸಪ್ಪ ಲೇಔಟ್ ಮತ್ತು ವೆಕ್ಕಾಳಿಯಮ್ಮ ದೇವಸ್ಥಾನದ ಸಮೀಪ ರಸ್ತೆ ಸೇರಿದಂತೆ ವಾರ್ಡಿನ ವಿವಿಧೆಡೆ ರಸ್ತೆ ಕಾಮಗಾರಿ ಡಾಂಬರೀಕರಣಕ್ಕೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದ ಶಾಸಕರು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಕ್ಷೇತ್ರದ ಅಭಿವೃದ್ಧಿ ಮತ್ತು ಸಾರ್ವಜನಿಕರ ಸೇವೆಯೇ ನನ್ನ ಗುರಿಯಾಗಿದೆ. ಸಾರ್ವಜನಿಕರಿಗೆ ಸೌಕರ್ಯ ಒದಗಿಸುವುದು ಮತ್ತು ಕ್ಷೇತ್ರದ ಅಭಿವೃದ್ಧಿಯೇ ಉದ್ದೇಶವಾಗಿದೆ. ನಾಗರಿಕರು ಯಾವುದೇ ಸಮಸ್ಯೆಗಳಿದ್ದರೂ ಶಾಸಕರ ಕಚೇರಿ ಅಥವಾ ವಾರ್ಡ್ ಮುಖಂಡರ ಮೂಲಕ ದೂರು ನೀಡಿದರೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಸಮಸ್ಯೆ ಬಗೆಹರಿಸಲು ಕ್ರಮ ವಹಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷ ಶ್ರೀಧರ್, ಉಲ್ಲಾಳ್ ವಾರ್ಡ್ ಅಧ್ಯಕ್ಷ ರಮೇಶ್ ಗೌಡ, ಪ್ರಧಾನ ಕಾರ್ಯದರ್ಶಿ ಪ್ರಸಾದ್, ಉಪಾಧ್ಯಕ್ಷ ಪ್ರಶಾಂತ್, ವಾರ್ಡ್ ಪ್ರಧಾನ ಕಾರ್ಯದರ್ಶಿ ಆರ್ ಪ್ರಶಾಂತ್ ಗೌಡ, ಸಿದ್ದರಾಜು, ರಮೇಶ್, ಮಹಿಳಾ ಅಧ್ಯಕ್ಷೆ ರೋಹಿಣಿ, ಅನಿಲ್ ಕುಮಾರ್, ಮುಖಂಡರಾದ ಅವಿನಾಶ್, ಬ್ಲಾಕ್ ಅಧ್ಯಕ್ಷೆ ಸುಮಾರ್ ಜನಾರ್ದನ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಹಲವು ಮುಖಂಡರು, ಸ್ಥಳೀಯ ನಿವಾಸಿಗಳು, ಇತರರು ಉಪಸ್ಥಿತರಿದ್ದರು.
ವಿಶ್ವೇಶ್ವರಯ್ಯ ಬಡಾವಣೆ ಮುಂಚೆ ಹೆಂಗಿತ್ತು, ಇವಾಗ ಹೆಂಗಿತ್ತು? ಎಂಟೈರ್ ವಿಶ್ವೇಶ್ವರಯ್ಯ ಬಡಾವಣೆ ಡಾಂಬರೀಕರಣ ಇದೆಲ್ಲ ಆಗಿದೆ. ಈಗ ತಾನೇ ಫೋನ್ ಮಾಡಿ ಸ್ಲ್ಯಾಬು ಯಾರ್ಯಾರು ಅಸೋಸಿಯೇಷನ್ ಕೊಟ್ಟಿದ್ದಾರೆ, ಅವ್ರದ್ದೆಲ್ಲ ಕೂಡ ಸ್ಲ್ಯಾಬ್ ಮಾಡಿಸ್ಕೊಟ್ರು. ನಿಮ್ಮ ಅಸೋಸಿಯೇಷನ್ನವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೊಡಲಿಲ್ಲ. ಈಗ ಕೇಳಿದೆ, ಯಾರು ಕೇಳಲಿಲ್ಲ sir. First block, eighth block ಎಲ್ಲ ಕೇಳಿದ್ರು, ಅದೆಲ್ಲ ಸೇರಿಸಿದ್ದೀವಿ.
ಹಾಕಿದ್ರು ತಗೊಂಡು ಬೇರೆ ಕಡೆ ಎತ್ಕೊಂಡು ಹೋಗ್ಬಿಟ್ರು ಮತ್ತೆ.
ಅಪ್ಪ, ನೀವು ಅಸೋಸಿಯೇಷನ್ ಸ್ಟ್ರಾಂಗ್ ಇದ್ರೆ ಮಾಡ್ತಾರೆ.
ಕಸ ಕಡ್ಡಿ ಸೇರ್ಕೊಂಡು ಸೊಳ್ಳೆಗಳು ಜಾಸ್ತಿ ಆಗ್ಬಿಟ್ಟಿದೆ ಸರ್, ಕಸ ಕಡ್ಡಿ.